ಬರೆದಿರ್ತಕ್ಕಂಥ ತಾಮ್ರದ ತಗಡನ್ನು ಈ ಒಂದು ಬೆಳ್ಳಿಯ ತಾಯತದಲ್ಲಿ ಹಾಕಬೇಕು. ನೋಡಿ, ಈ ರೀತಿಯಾಗಿ ಈ ಬೆಳ್ಳಿಯ ತಾಯತದಲ್ಲಿ ಹಾಕಿದ ನಂತರ ಇದನ್ನು ಈ ರೀತಿಯಾಗಿ ಕ್ಲೋಸ್ ಮಾಡಬೇಕು, ಗಟ್ಟಿಯಾಗಿ ಒತ್ತಿ ಕ್ಲೋಸ್ ಮಾಡಬೇಕು. ಆ ನಂತರದಲ್ಲಿ ಇದನ್ನು ಈ ರೀತಿಯಾಗಿ ಕೈಯಲ್ಲಿ ಹಿಡ್ಕೊಂಡು ಒಂದು ಮಂತ್ರವನ್ನು ಹೇಳಬೇಕು. ಹ್ರೀಂ ಶ್ರೀಂ ಕ್ಲೀಂ ಹ್ರೀಂ ಶ್ರೀಂ ಕ್ಲೀಂ. ಇನ್ನೊಂದು ಸಲ ಹೇಳ್ತೀನಿ, ಹ್ರೀಂ ಶ್ರೀಂ ಕ್ಲೀಂ ಹ್ರೀಂ ಶ್ರೀಂ ಕ್ಲೀಂ. ಈ ಮಂತ್ರವನ್ನು ಹೇಳಿಕೊಂಡು ಈ ಯಂತ್ರವನ್ನು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಪೂರ್ಣ ರೂಪದಲ್ಲಿ ಒಂದು ಸಲ ಪೂಜೆ ಮಾಡಬೇಕು. ದೀಪವನ್ನು ಹಚ್ಚಬೇಕು, ಅಗರಬತ್ತಿಯನ್ನು ಹಚ್ಚಿ ನೈವೇದ್ಯವನ್ನು ಇಟ್ಟು ಪೂರ್ಣ ರೂಪದಲ್ಲಿ ನಾವೆಲ್ಲ ಪೂಜೆ ಮಾಡಿದ್ದೀವಿ ಈಗ. ಆ ನಂತರದಲ್ಲಿ ಈ ಯಂತ್ರವನ್ನು ಮನೆಯಲ್ಲಿಟ್ಟು ನಿಮ್ಮ ಶಕ್ತಿ ಅನುಸಾರವಾಗಿ ಪೂಜೆ ಮಾಡಬೇಕು. ಇವತ್ತು ನೀವು ಪೂಜೆ ಮಾಡಿದ ಮೇಲೆ, ಇವತ್ತು ನೀವು ಪೂಜೆ ಮಾಡಿ ಇದನ್ನು ದೇವರ ಮನೇಲಿಟ್ಟರೆ ಮತ್ತೆ ಮರುದಿವಸ ಬೆಳಿಗ್ಗೆನೇ ಈ ಯಂತ್ರವನ್ನು ಹೊರಗಡೆ ತೆಗಿಬೇಕು. ಈ ಯಂತ್ರವನ್ನು ಹೊರಗಡೆ ತೆಗೆದು ಬೆಳಗಿನ ಜಾವ ಹೊರಗಡೆ ತೆಗೆದ ನಂತರದಲ್ಲಿ ಇದನ್ನು ಕೆಂಪು ದಾರದಲ್ಲಿ ಕಟ್ಟಬೇಕು. ಇಲ್ಲಿ ನೋಡಿ, ಇಲ್ಲಿ ಜಾಗ ಇದೆ ಕಟ್ಟಲಿಕ್ಕೆ. ಕೆಂಪು ದಾರದಲ್ಲಿ ಈ ಯಂತ್ರವನ್ನು ಕಟ್ಕೊಂಡು ನಿಮ್ಮ ಸೊಂಟದಲ್ಲಿ ಕಟ್ಕೋಬೇಕು ಸ್ನೇಹಿತರೆ. ಈ ರೀತಿಯಾಗಿ ಈ ಯಂತ್ರವನ್ನು ನಿಮ್ಮ ಸೊಂಟದಲ್ಲಿ ಕಟ್ಕೊಂಡು ನೀವು ಯಾವ ವ್ಯಕ್ತಿಯ ಮುಂದೆ ನೀವು ಮಾತಾಡಲಿಕ್ಕೆ ಹೋಗ್ತಾ ಇದ್ದೀರೋ, ಯಾವ ವ್ಯಕ್ತಿಯ ಜೊತೆ ನೀವು ಕೆಲಸ ಕಾರ್ಯಗಳು ಇದೆಯೋ, ಯಾವ ವ್ಯಕ್ತಿ ನಿಮ್ಮ ಕೆಲಸಗಳನ್ನು ಮಾಡಿಕೊಡೋದಕ್ಕೆ ಹಿಂದೇಟು ಹಾಕ್ತಾ ಇದ್ದಾನೋ ಅವನ ಹತ್ರ ಹೋಗಿ ನೀವು ಯಂತ್ರವನ್ನು ಕಟ್ಕೊಂಡು ನಂತರ ಅವನ ಹತ್ರ ಮಾತಾಡಲಿಕ್ಕೆ ಹೋದರೆ ಖಂಡಿತವಾಗಿಯೂ ಆ ವ್ಯಕ್ತಿ ನಿಮ್ಮ ವಶ ಆಗ್ತಾನೆ. ಕಂಪ್ಲೀಟಾಗಿ ನೀವು ಹೇಳಿದಾಗೆ ಕೇಳ್ತಾನೆ. ನಿಮ್ಮನ್ನು ಬಿಟ್ಟು ಒಂದು ರೀತಿಯಲ್ಲಿ ಯಾವ ನಿರ್ಧಾರ ಕೂಡ ಅವನು ತಗೊಳ್ಳೋಕೆ ಹೋಗೋದಿಲ್ಲ. ನಿಮ್ಮದೇ ಆದಂಥ ಸ್ವಂತ ಕ್ಷೇತ್ರದಲ್ಲಿ ನೀವು ಮುಂದುವರಿತೀರಿ ವೀಕ್ಷಕರೇ. ಇದು ಇವತ್ತು ನಿನ್ನೆ ಮೊನ್ನೆಯ ಒಂದು ಯಾರೋ ಒಂದು ಸಣ್ಣ ಪುಟ್ಟ ರೀತಿಯಲ್ಲಿ ಮಾಡ್ತಕ್ಕಂಥ ಒಂದು ಯಂತ್ರ ಇದಲ್ಲ. ಇದು ರಾಜ ಮಹಾರಾಜರ ಕಾಲದಿಂದನೂ ಕೂಡ ಮಾಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ. ಹಲವಾರು ರಾಜ ಮಹಾರಾಜರು ಹಲವಾರು ಸಭೆಗಳಿಗೆ ಹೋಗಬೇಕಾದ್ರೂ ಕೂಡ ಇಂತಹದ್ದೇ ಹಲವಾರು ರೀತಿಯ ಯಂತ್ರಗಳನ್ನು ಧಾರಣೆ ಮಾಡಿಕೊಂಡು ಹೋಗ್ತಾಯಿದ್ರು ಸ್ನೇಹಿತರೆ. ನೀವು ಕೂಡ ನಿಮಗೂ ಕೂಡ ಇದೇ ರೀತಿಯಾದಂಥ ಯಾವುದಾದ್ರೂ ಸಮಸ್ಯೆಯಲ್ಲಿ ನೀವು ಬಳಲ್ತಾ ಇದ್ದರೆ, ಅಥವಾ ನಿಮ್ಮ ಸ್ನೇಹಿತ ವರ್ಗದಲ್ಲಾಗಿರ್ಬೋದು, ಅಥವಾ ನಿಮ್ಮ ಬಳಗದಲ್ಲಾಗಿರ್ಬೋದು, ಅಥವಾ ನಿಮ್ಮ ಸ್ವತಃ ನೀವೇ ಏನಾದರೂ ಇಂಥ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಈ ಒಂದು ಪ್ರಯೋಗವನ್ನು ಮಾಡಿ ಅದರ ಫಲ ಪ್ರಯೋಗವನ್ನು ಆ ಒಂದು ಪ್ರಯೋಗದ ಫಲವನ್ನು ನೀವು ಪಡಿಬೋದು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮಗೆ ಯಾವುದಾದ್ರೂ ಡೌಟ್ ಇದ್ದರೆ ನೀವು ಕಮೆಂಟ್ ಬಾಕ್ಸ್ ಮುಖಾಂತರ ನಮಗೆ ಕೇಳಬಹುದು. ನಾವು ಅದಕ್ಕೆ ಉತ್ತರ ಕೊಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇದರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೂಡ ನೀವೇ ಮೊದಲು ನೋಡ್ಬೋದು.